ಅವರೂ ಭೀಮಯ್ಯ ಅವರೂ ಭಾಳ ಗಟ್ಟಿಯಾದ ಮನುಷ್ಯ, ಆಫೀಸರು. ಆ ಮನುಷ್ಯ ಸಿಗ್ದ ಅಂದರೆ ಹಾಕ್ಕೊಂಡು ಈ ಥರ ಹೊಸ್ಕು ಗಿರಾಕಿ. ಈವನ್ ಅವ್ರ ತಾಯಿ ಬಂದರೂ ನಮಸ್ಕಾರ ಮಾಡಿಕೊಂಡು ಮರ್ಡರ್ ಮಾಡ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೊಟ್ಟೋಗಿರು ಅವರೇ. ಅಂದರೆ ಅಕ್ಕ ತಂಗಿದಿರು ಫ್ಯಾಮಿಲಿ ಅದಕ್ಕೆ ಒಂಚೂರು ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ಅವ್ರೇನು ಮಾಡ್ತಿರ್ಲಿಲ್ವಲ್ಲ, ಮಾಡೋದೆಲ್ಲ ಇವನ್ ತಾನೇ. ಆಮೇಲೆ ಏನಾಗೋಯ್ತು, ಎಲ್ಲ ಸುತ್ಕೊಬಿಟ್ರು. ನಮ್ಮ ಮಗನೇ ಏನು ದಾದಾಗಿರಿ ಮಾಡ್ತೀಯ ಅಂತೇಳಿ ಆಟೋ ರಿಕ್ಷಾದವ್ರೆ ಚೆನ್ನಾಗಿ ಇಕ್ಕುಕ್ ಶುರು ಮಾಡ್ಬಿಟ್ರೆ ಬಲರಾಮ್ ಓಡೋಗ್ಬಿಟ್ಟ.
ಓ, ಆಟೋ ಡ್ರೈವರೇ ಹೊಡೆದ?
ಹಾಂ, ಸೇರ್ಕೊಬಿಟ್ರು ಒಂದು 25-30 ಜನ.
Okay okay.
Break ಹೊಡೆದ ತಕ್ಷಣವೇ ಹತ್ತಿಸ್ಬಿಡ್ತಾ ಇದ್ನಲ್ಲ, ಡಿಕ್ಕಿ ಆಗೋಗೋದು ಮುಖಾಮುಖಿ. ಬ್ರೇಕ್ ಹೊಡೆದ ತಕ್ಷಣವೇ ಎರಡು ಕಾಲುಗಳು ಸೀಟ್ ಕೆಳಗೆ ಹೋಗ್ಬಿಟ್ಟು ಆ ಒಂದು ಬಲರಾಮ ಎರಡು ಮುರಿದೋಗ್ಬಿಡ್ತಾವೆ ಕಾಲು.
Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ಒಂದು ಏನಾಗುತ್ತೆ, ಇವರಿಬ್ಬರಲ್ಲಿ ಬಹಳ ವೈರತ್ವಗಳು ಬೆಳೆದು ಬಿಡ್ತದೆ. ಯಾರು ಒಂದು ಕಡೆ JK, ಆಮೇಲೆ ಇವನು ಬಲರಾಮ್ ಒಂದು ಕಡೆ, ಆಮೇಲೆ ಅವನ ಹುಡುಗರುಗಳೆಲ್ಲ ಒಂದು ಟೀಮು, ಆಮೇಲೆ ಈ ಕಡೆ ಸೈಡು ಶ್ರೀರಾಮ್ಪುರದ ಕಿಟ್ಟಿ, ಅವನ ಜೊತೆ ಬೆಕ್ಕನಕಣ್ಣನ ರಾಜೇಂದ್ರ, ಆಮೇಲೆ
ಪುಷ್ಪ ಕಾಟನ್ಪೇಟೆ.
ಪುಷ್ಪ ಇಲ್ಲ ಈಗ ಬರಲ್ಲ ಅವನು.
ಹಾಂ ಹಾಂ.
ಆಮೇಲೆ ಇವನು ಮಣಿಭಾರತಿ ಸೇರ್ಕೊಳ್ತಾನೆ, ಅವ್ರ ಜೊತೆ ಸೇರ್ಕೊಬಿಡ್ತಾನೆ ಮಣಿಭಾರತಿ ಅಂತ.
ಮಣಿ ಭಾರತಿ ಅಂತನಾ? ಹ್ಞೂ.
ಅವನು ಮಣಿಭಾರತಿ ಆವಾಗಲೇ ಭಾಳ ಎಕ್ಸ್ಪರ್ಟ್ ಇರ್ತಾನೆ ಈ ಫೀಲ್ಡಲ್ಲೆಲ್ಲ. ಅವನೊಂದು ಸ್ವಲ್ಪ ನಾಜೋಕ್ ರೌಡಿಸಮ್ ಮಾಡ್ತಕ್ಕಂಥವನಾಗಲೇ ಆವಾಗಲೇ ಒಂದು ಸ್ವಲ್ಪ ಮೇಲ್ಮಟ್ಟದ ರಾಜ ಇವ್ರನ್ನೆಲ್ಲನೂ ಅಸೋಸಿಯೇಟ್ ಮಾಡೋದು, ಆಮೇಲೆ ಬೇಲ್ ಯಾರು ಕೊಡಿಸ್ಬೇಕು, ಯಾರು ಈಚೆ ಇರಬೇಕು, ಯಾರು ಒಳಗೋದ್ರು, ಯಾವ ಕೇಸಲ್ಲಿ ಯಾರನ್ನ ಕಳಿಸ್ಬೇಕು, ಈ ಥರದ್ದೆಲ್ಲನೂ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇರ್ತಾನೆ. ಆವತ್ತೊಂದು ದಿವಸ ಏನಾಗುತ್ತೆ, ಒಂದು ದಿವಸ ಇವನು ಟಿಕ್ ಟಿಕ್ ಬಾರಲ್ಲಿ ಕುಡಿತಾ ಇದ್ದಾನೆ ಅಂತ ಗೊತ್ತಾಗುತ್ತೆ.
ಯಾರು ಸರ್?
ಕಿಟ್ಟಿ ಮತ್ತು ಟೀಮು
ಕಿಟ್ಟಿ ಮತ್ತು ಅವನ ಟೀಮು ಯಾವ ಬಾರಲ್ಲಿ?
ಇದರೊಳಗಡೆ ಆ ಮರಿಯಪ್ಪನ ಪಾಳ್ಯದಿಂದ ಮೇಲಕ್ಕೆ ಬಂದರೆ ರಾಜ್ಕುಮಾರ್ ರಸ್ತೆ ಮೇಲಕ್ಕೆ ಬರ್ತೀವಲ್ಲ ನಾವು, ಅಲ್ಲಿ ನವರಂಗ್ ಥಿಯೇಟ್ರಿಂದ ಪಕ್ಕದಲ್ಲಿ ಒಂದು ಟಿಕ್ ಟಿಕ್ ಬಾರ್ ಅಂತ ಇರುತ್ತೆ, ಅದು Tick tick bar.
ಟಿಕ್ ಟಿಕ್ ಅಂತನಾ? Okay. ಹ್ಞೂ.
ಅಲ್ಲಿ ಕುಡಿತಾ ಇರ್ಬೇಕಾದಾಗ ಇವ್ರ ವಿಚಾರ ಗೊತ್ತಾಯಿತು, ನುಗ್ಗಿದ್ರು ಇವರು JK ಮತ್ತು ಬಲರಾಮ್ ಇವರೆಲ್ಲ ಟೀಮ್ ನುಗ್ಗಿದ್ರು.
ಯಾರ್ಯಾರು? JK.
ನುಗ್ಗಿದ ತಕ್ಷಣ ಯಾವಾಗ ಒಳಗಡೆಗೆ ಇವರು ಅಲ್ಲಿದ್ದಾನೆ ಅಂತ ಗೊತ್ತಾದ ತಕ್ಷಣ ಹತ್ತಿದ್ರಲ್ಲ ಅವರು, ಅಲ್ಲಿ ಹಿಂದ್ಗಡೆ ಸೈಡ್ ಏನಾಗಿತ್ತು ಅಂತಂದರೆ ಒಂದು ವಿಂಡೋ ಇದ್ರದ್ದು, ಆ ಬಲರಾಮ್ ಏನು ಮಾಡ್ತಾನೆ, ಗುದ್ದಿದ ತಕ್ಷಣ ಅದು ಓಪನ್ ಆಗಿಬಿಡ್ತದೆ ಡೋರು. ಓಪನ್ ಮಾಡಿ ನೆಕ್ಸ್ಟ್ ಬಿಲ್ಡಿಂಗ್ ಹೋಗ್ಬಿಡ್ತಾರಲ್ಲ ಅವರು ಪೂರ್ತಿ.
ಓ ಓಕೆ.
ಇನ್ನೊಂದು 3-4 ಜನ ಇರ್ತಾರೆ, ಅವ್ರಿಗೆ ಸುಮ್ಮನೆ ಹಂಗೆ ಹೊಡೆದವ್ರಿಗೆ ಬ್ಯಾಟಲ್ಲಿ ಬ್ಯಾಟ್ನ ಹಿಂಭಾಗದಿಂದ ಅವ್ರು ಹೊಡೆದು ಇದು ಮಾಡಿಬಿಟ್ಟು ಇವರಿಬ್ಬರು ತಪ್ಪಿಸ್ಕೊಂಡು ಮೇಜರ್ ಇವರೆಲ್ಲ ನೆಗೆದ್ಬಿಟ್ಟು ಆ ಕಡೆ ಸೈಡಲ್ಲಿ ಕಿಟ್ಟಿ ಗಿಟ್ಟಿ ಎಲ್ಲ ತಪ್ಪಿಸ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಅಲ್ಲಿಂದ ಬಂದು ಏನಾಗ್ಬಿಡುತ್ತೆ ನೋಡಿ, ಇವ್ರು ಒಳಗೆ ಬರ್ತಾರಲ್ಲ, ಯಾರು ಈ ಟಿಕ್ ಟಿಕ್ ಬಾರ್ ಒಳಗೆ ಬರ್ತಾರೆ, ಇವರೆಲ್ಲ ನುಗ್ಕೊಂಡು ಒಳಗೆ ಬರ್ತಾರಲ್ಲ, ಅಷ್ಟು ಬೇಗನೆ ಅವರು ಈಚೆ ಬರಲಿಲ್ಲ, ಅವರು ಒಳಗಡೆ ಗಲಾಟೆ ಮಾಡಿದವರು ಬರ್ತಾಯಿದ್ರು. ಕೆಳಗಡೆಯಿಂದ ಇವನು ಯಾರು ಇವನ ಜೊತೆ ಮಣಿಭಾರತಿ ಮತ್ತು ಇವನ್ನೆಲ್ಲ ಒಟ್ಟಿಗಿರ್ತಾರಲ್ಲ, ಆಚೆಯಿಂದ ಬಾಗಿಲಾಕಿ ಕಿಟಕಿಯಿಂದ ಕೆಳಗಡೆಯಿಂದ ಈ ನೀರನ್ನ ಕುದಿಯೋದಕ್ಕೆ ಇಟ್ಟಿರ್ತಾರೆ ಬಾರ್ನವ್ರು ನೀರನ್ನ.
ಕಿಟ್ಟಿ ಜೊತೆಗೆ. ಹ್ಞೂ ಹ್ಞೂ
ಅದನ್ನು ತೊಗೊಂಡು ಬಂದು ಆ ಇಡೀ ಆ ಫ್ಲೋರ್ಗೆ ಆ ಬಿಸಿನೀರು ಹಾಕ್ಬಿಡ್ತಾನೆ ಒಳಗಡೆಗೆ. ಯಾರು ಶ್ರೀರಾಮ್ಪುರದ ಕಿಟ್ಟಿ ದಪ್ಪದು ದಬರೆ ಬರುತ್ತೆ ನೋಡಿ, ಬಿಸಿ ಮಳ್ತಾ ಇರೋ ನೀರನ್ನ ತಗೊಬಂದು ಒಳಗಡೆಗೆ ಹಾಕ್ಬಿಡ್ತಾನೆ ಅಲ್ಲಿಗೆ ಪೂರ್ತಿ. ಹಾಕಿದ ತಕ್ಷಣ ಅವ್ರಿಗೆ ಏನೋ ಬೆಂಕಿನೇ ಹಾಕ್ಬಿಟ್ಟು ಹೊಗೆ ಎದ್ಬಿಡ್ತಲ್ಲ ಮೇಲಕ್ಕೆ, ಎಲ್ಲ ಗಾಬರಿ ಬಿದ್ದುಬಿಟ್ಟು ಏನು ಮಾಡ್ಬಿಡ್ತಾರೆ, ಇವನು ಓಡೋದ್ನಲ್ಲ, ತಪ್ಪಿಸ್ಕೊಂಡು ಓಡೋದ್ರಲ್ಲ ಕಿಟಕಿ ಕಿತ್ಕೊಂಡು, ಆ ಜಾಗದಲ್ಲಿ ಇವ್ರು ಓಡೋಗ್ಬಿಡ್ತಾರೆ.
ಯಾರು? JK ಮತ್ತು ಬಲರಾಮ್ ಎಲ್ಲ.
JK Balram ಎಲ್ಲ
ಓಕೆ. ಹ್ಞೂ ಹ್ಞೂ ಹ್ಞೂ
ತಕ್ಷಣನೇ ಅಂದರೆ ಅಷ್ಟೊಂದು ಕೌಂಟ್ರ್ ಕೊಡೋದು. ಅಂದರೆ ನೀನು ಅಂದರೆ ನಿಮ್ಮಪ್ಪ ಅನ್ನೋದು ನಾಜೋಕಲಿ, ಅಂದರೆ ನೀವೇನು ಮಾಡ್ಕೋಕ್ಕಾಗಲ್ಲ, ನಾವು ಓಡೋಕೆ ಶುರು ಮಾಡಿದ್ರೆ ನೀವು ನಮ್ಮನ್ನ ಹಿಡಿಕಾಗಲ್ಲ ಅಂತ. ನಾಲ್ಕು ಹೆಜ್ಜೆ ಮುಂದಕ್ಕೆ ಹೋದರೆ ನಮ್ಮನ್ನು ಹಿಡಿಕಾಗಲ್ಲ ನೀವು, ನಾವು ಓಡ್ಬಿಡ್ತೀವಿ ಅನ್ನುವಂಥ ಶಕ್ತಿ ಅವ್ರಿಗೆ. ಅವತ್ತು ಆ ಟಿಕ್ ಟಿಕ್ ಬಾರಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಆಗ್ತದೆ, ಪೊಲೀಸರು ಆಮೇಲೆ ಹೋಗೋಷ್ಟೊತ್ತಿಗೆಲ್ಲ ಖಾಲಿ ಆಗ್ತಾರೆ, ಎಲ್ಲ ಹೊಟ್ಟೋಗ್ಬಿಟ್ಟಿರ್ತಾರೆ. ಆಮೇಲೆ ಅಲ್ಲಿ ಆ ಅಧಿಕಾರಿಗಳು ಗೊತ್ತಲ್ಲ, ಆವಾಗ ಅಲ್ಲಿ ಭೀಮಯ್ಯ ಅಂತಿರ್ತಾರೆ ಆಫೀಸರು, ಮೀಸೆ ಸರಿಯಾದ ಪಂಟ್ರ ಅವರು ಈ ಬೆಂಗಳೂರು ಅಂಡರ್ವರ್ಲ್ಡಲ್ಲಿ ಅವರು ಸರಿಯಾಗಿ ರಿಪೇರಿ ಮಾಡಿರುವಂಥವ್ರೆ, ಅಶೋಕ್ ಕುಮಾರ್ ಟೈಪು ಅವರೂ ಭೀಮಯ್ಯ ಅವರೂ ಭಾಳ ಗಟ್ಟಿಯಾದ ಮನುಷ್ಯ ಆಫೀಸರು. ಆ ಮನುಷ್ಯ ಸಿಗ್ತಾ ಅಂದರೆ ಹಾಕ್ಕೊಂಡು ಈ ಥರ ಹೊಸ್ಕು ಗಿರಾಕಿ ಸರಿಗ ಏನು ಮಾಡು ಹಾಕ್ಕೊಂಡು ಮಾಡ್ತಾ ಇರ್ತಾರೆ. ಏನಾದರೂ ಮಾಡಿ ಕಂಟ್ರೋಲ್ ಮಾಡಬೇಕು, ಏನಾದರೂ ಇವ್ರನ್ನ ಇಲ್ಲಿ ಸರಿಯಾಗಿ ಅದ್ಬಸ್ತಕ್ಕೆ ತರಬೇಕು ಅನ್ನುವಂಥ ಛಲ ಅವರಲ್ಲಿರ್ತದೆ. ಎಲ್ಲಿ ಗಲಾಟೆ ಆದರೂ ಮತ್ತು ಇವರು ನುಗ್ಗಿ ಬಡ್ತಕ್ಕಂಥದ್ದು ಬಡಿಯುವಂಥದ್ದು ಇದ್ರೂ ಈ ನಮ್ಮ ಮಕ್ಕಳದು ಇವ್ರದ್ದು ಗ್ಯಾಂಗ್ ಅವ್ರದ್ದು ಆ ಮಟ್ಟಕ್ಕೆ ಕೊಲ್ಲೇಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟು ಇವ್ರು ನಡೆಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂದರೆ ಕೊಂದುಬಿಟ್ಟಾದ್ಮೇಲೆ ಜೈಲಿಗೆ ಹೋದೇ ಹೋಗ್ತೀವಿ ಅನ್ನುವಂಥದ್ದು. ಎರಡೂ ಗ್ಯಾಂಗ್ಗಳು ಆ ಥರ ಆಗ್ಬಿಟ್ಟಾಗ ಏನಾಗುತ್ತೆ ಅಂದರೆ, ಯಾರನ್ನಾರು ಗ್ಯಾಂಗ್ಗಳನ್ನ ಇಮ್ಮಿಡಿಯೇಟಾಗಿ ಹಿಡಿದು ಬಡ್ದು ನಾಯಿ ಹೊಡೆದು ಜೈಲಿಗೆ ಬಿಸಾಕಿದ್ರೆ ಬದುಕೋತಾರೆ. ಇಲ್ಲಾಂದರೆ ಮತ್ತೆ ಇವನು ಅವ್ನಿಗೆ ಸಾಯ್ತಾನೆ, ಮತ್ತೆ ಏನು ಇದು ಲ್ಯಾಂಡ್ ಆರ್ಡ್ರು ಇದೊಂದು ಸಮಸ್ಯೆ ಉಟ್ಕೊಳ್ಳುತ್ತೆ. ಈ ಥರದ್ದೆಲ್ಲ ಜನ್ರೇಟ್ ಆಗ್ತಕ್ಕಂಥದ್ದು ಕಾಮನ್ನು ಈ ಗ್ಯಾಂಗ್ ವಾರ್ಗಳಲ್ಲಿ. ಅವಾಗ ಒಂದು ಟಿಕ್ ಟಿಕ್ ಬಾರೆಲ್ಲ ಆದಂಥ ಗಲಾಟೆ ಭಾಳ ಇಡೀ ಬೆಂಗಳೂರಿಗೆ ಇದಾಗ್ಬಿಡ್ತದೆ. ಬಾರಿಗೆ ನುಗ್ಗಿ ಈ ಥರ ಆಯ್ತಂತೆ, ಏನೋ ಎಲ್ಲ ಮುಖಪುಟದಲ್ಲೆಲ್ಲ ಬಂದು ಈ ಥರ ಗ್ಯಾಂಗ್ ವಾರ್ ಆಗಿ ಅಲ್ಲಿ ಸಿಕ್ಕಲಿಲ್ಲ, ಈ ಥರ ಕಿಟಕಿಗಳು ಮುರ್ಕೊಂಡು ನುಗ್ಬಿಟ್ಟಿರೋದು, ಆಮೇಲೆ ಅವರೆಲ್ಲ ಅಕ್ಕಪಕ್ಕ ಮನೆಗಳವ್ರ ಮೇಲೆ ಓಡೋದ್ರಲ್ಲ ಅವ್ರದ್ದೆಲ್ಲ ಇಂಟರ್ವ್ಯೂಗಳು ಬರೆದು ಇದೆಲ್ಲ ಹಾಕಿ ಪೇಪರ್ಗಳಲ್ಲಿ ಮುಖಪುಟದಲ್ಲಿ ಇದೆಲ್ಲ ರಾಮಾಯಣ ಮಾಡಿಬಿಟ್ಟಿರ್ತಾರೆ. ಇದು ಎಲ್ರಿಗೂ ಒಂಥರ ಮುಜುಗರ ಆಗ್ಬಿಡ್ತದೆ.
ಓಕೆ, ಪೊಲೀಸರಿಗೆ.
ಹಾಂ, ಏನಿದು ನಾವು ಇಷ್ಟೆಲ್ಲ ಕೆಲಸ ಮಾಡ್ತಾಯಿದ್ರು ನನ್ನ ಮಕ್ಕಳು ಇಷ್ಟೊಂದು ಬಲಾಢ್ಯರಾಗಿ ಹಿಂಗೆ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ನಮ್ಮಿಂದ ಅಲ್ಲಿ ಅವ್ರಿಗೇನು ಇನ್ಫ್ಲೂಯೆನ್ಸ್ಗಳಿಲ್ಲ, ಏನಿಲ್ಲ.
ಹ್ಞೂ
ಅದು ತಪ್ಪಿಸ್ಕೊಳ್ಳೋದಿಲ್ಲ ಎಕ್ಸ್ಪರ್ಟ್ಗಳು. ಅದೇ ಹಿಂಗೆ ಹುಲ್ಲು ಇನ್ನೆಲ್ಲೋ ಹೋಗಿ ಯಾವುದೋ ಊರಿಗೆ ಓಡೋಗ್ಬಿಡೋದು, ಒಂದು 2 ದಿವಸ 3 ದಿವಸ ಆಚೆ ಹೊಟ್ಟೋಗ್ಬಿಡೋದು, ಯಾವ ಜಾಗದಲ್ಲಿ ಆ ಜಾಗದಲ್ಲಿ ಹೋಗಿ ಮಲಿಕೊಬಿಡೋದು. ಅದು ಯಾವ ಸ್ಕೂಲ್ ಕಾಂಪೌಂಡ್ ಸರ್ಕಾರಿ ಸ್ಕೂಲ್ ಇರ್ತಾವೆ ನೋಡಿ, ಅದ್ರ ಮೇಲೆ ಒಂದು ಪಿಲ್ಲೋ ಒಂದು ಬೆಡ್ಶೀಟ್ ಎತ್ಕೊಂಡು ಅಲ್ಲೋಗಿ ಮಲಿಕೊಬಿಡೋದು ಸರ್ಕಾರಿ ಸ್ಕೂಲ್ಗಳ ಮೇಲೆ. ಎಲ್ಲಿ ಅಂತ ಹುಡ್ಕೋದು, ಯಾವುದು ಇಂಥ ಮನುಷ್ಯ ಮಲ್ಕೊಳ್ಳುವಂಥ ಜಾಗ ಬಿಟ್ಟು ಮಲಿಕೊಬಿಡೋದು.
ಹ್ಞೂ
ಈ ಥರ ಒಂದೊಂದು ಸಾರಿ ತೀರಾ ಜಾಸ್ತಿ ಆದಾಗ ನಮ್ಮ ಕೃಷ್ಣರಾಜೇಂದ್ರ ಮಾರ್ಕೆಟ್ ಮೇಲ್ಗಡೆ ಬಂದು ಮಲಿಕೊಂಡಿರೋದೆಲ್ಲ ಹಲವಾರು ಸಾರಿ ಇದೆ ಅವರು.
ಓ, ಅಲ್ಲಿ ಕಾಂಪ್ಲೆಕ್ಸ್ ಇದೆಯಲ್ಲ.
ನಮ್ಮ ತಲೆನಲ್ಲೇ ಬರಲ್ಲ, ಅದ್ರ ಮೇಲೆಲ್ಲ ಮನುಷ್ಯ ಮಲಗ್ತಾನ ಅಂದ್ಬಿಟ್ಟು ಅಂತ ಗೊತ್ತಾಗೋದೇ ಇಲ್ಲ. ಎಲ್ಲೆಲ್ಲೋ ಹುಡುಕ್ತೀವಿ ನಾವು, ಲಾಡ್ಜ್ ಹುಡುಕ್ತೀವಿ, ಮನುಷ್ಯರು ಹುಡ್ಕೊಂಡು ಮನೆ ಹುಡುಕ್ತೀವಿ, ಅಕ್ಕ ತಮ್ಮಗಿದ್ರು ಅಣ್ಣ ತಮ್ಮದಿರು ಅವ್ರವ್ರ ಸಂಬಂಧ ಫ್ರೆಂಡ್ಸ್ಗಳ ಮನೆ ಹುಡುಕ್ತೀವಿ. ಇವರೆಲ್ಲ ಮಗಳು ಮನೆ ಬಿಟ್ಟು ಚಾವಣಿ ಮೇಲೆ ಮಲಗೋಕೆ ಶುರು ಆಗ್ಬಿಡ್ತಾರೆ ಇವರು ಪೂರ್ತಿ. ಅದು ಯಾರ್ಯಾರ್ದೋ ಮನೆ ಚಾವಣಿಗಳು, ಯಾವುದೋ ಸರ್ಕಾರಿ ಹಾಸ್ಪಿಟ್ಲ್ಗಳು, ಸರ್ಕಾರಿ ಹಾಸ್ಟ್ಲ್ಗಳು ಮೇಲ್ಗಡೆ ಚಾವಣಿಗಳ ಮೇಲೆ ರಾತ್ರಿ ಹೊತ್ತು ಈಗ ಮಲಿಕ ಬಂದ್ಬಿಟ್ರೆ ಯಾವುದು ಎಲ್ಲೋ ಮಲಿಕೊಂಡವ್ರೆ ಅಂತ ಲಾಸ್ಟ್ ಮೂಮೆಂಟಲ್ಲಿ ಗೊತ್ತಾಗ್ತದೆ. ಈಗ ಗೊತ್ತಾಗೋದಿಲ್ಲ, ರಾತ್ರಿ ಹೊತ್ತು ಇಡಿಕೆ ಆಗೋದಿಲ್ಲ, ಮಲಗಿರೋ ಜಾಗ ಡೆಸ್ಟಿನೇಷನ್ ಗೊತ್ತಾಗಲ್ಲ. ಈ ಥರ ಎರಡೂ ಗುಂಪಿನವ್ರು ಮಾಡ್ತಾ ಇರ್ತಾರೆ, ಒಂದು ಗುಂಪಲ್ಲ. ಯಾಕೆಂದರೆ JK ಏನೇನು ಮಾಡ್ತಿದ್ದಂತೆ ಅದು ಕಿಟ್ಟಿಗೂ ಗೊತ್ತು, ಈ ಬುಡಿ ಬಗ್ಗರಿಗೆ. ಕಿಟ್ಟಿ ಏನೇನು ಮಾಡ್ತಾನೆ ಅಂತ JKಗೂ ಗೊತ್ತು, ಇವ್ನು ಹೆಂಗೆ ಹೆಂಗೆ ಮಲಿಕೋತಾನೆ ಯಾವ ಥರ ಅಂದ್ಬಿಟ್ಟು ಅಂತ. ಆ ನನ್ನ ಮಕ್ಕಳು ಹುಡ್ಕಾಡೋದು, ಸ್ಕೂಲ್ ಕಾಂಪೌಂಡು, ಆ ಕಾಂಪೌಂಡ್ ಈ ಕಾಂಪೌಂಡ್ ಹೊಡೆದ್ರೆ ಅಲ್ಲೇ ಮಲಗಿದ್ದಂಗೆ ಹೊಡೆದ್ಬಿಡೋಣ ಅಂತ. ಆ ನನ್ನ ಮಕ್ಕಳು ಹುಡ್ಕಾಡೋದು ಇವ್ರಿಗೆ ಈಗ ಈ ಸ್ಕೂಲು, ಆ ಕಾಂಪೌಂಡು, ಆ ಪಾರ್ಕು, ಹೀಗೆ ಈ ಎಲ್ಲರೂ ಒಂದು ಕಡೆಯಿಂದ ಕಡೆ ಮಲಗಿರ್ತಾರೆ ಅಂತ ರಾತ್ರಿಲೆಲ್ಲ ಆ ಗ್ಯಾಂಗ್ ಅವ್ರನ್ನ ಹುಡ್ಕೋದು, ಈ ಕಡೆಯಿಂದ ಈ ಗ್ಯಾಂಗ್ ಇವ್ರನ್ನ ಹುಡ್ಕೋದು. ಸ್ಕೂಲ್ಗಳ ಮೇಲೆ ಎಲ್ಲರೂ ಮಲಿಕೊಂಡಿರ್ತಾರೆ, ಹಾಸ್ಪಿಟ್ಲ್ ಕಾಂಪೌಂಡ್ಗಳು, ಈ ಆಮೇಲೆ ದನಿನ ಹಾಸ್ಪಿಟ್ಲ್ಗಳಿರ್ತಾವೆ ನೋಡಿ, ಅವು ಅವ್ರಿಗೆ ಎದುರಿಸ್ಬಿಟ್ಟು ಆ ಒಳಗಡೆ ಕಾಂಪೌಂಡ್ ಮಲಿಕೊಂಡಿರ್ತಾರೆ, ಅವ್ರನ್ನ ಹಾಸ್ಪಿಟ್ಲ್ ಒಳಗಡೆ ದನಿನ ಆಸ್ಪತ್ರೆಯಲ್ಲಿ ಮಲಿಕೊಬಿಡೋದು. ಈಗೆಲ್ಲ ಅಂಥ ಕಡೆ ಎಲ್ಲ ಹಿಡ್ದಿರೋದೆಲ್ಲ ಇದೆ, ಒಳಗಡೆ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ.
ಓಕೆ,
ಹೀಗೆ ಅವ್ರ ಮಧ್ಯೆ ಟಿಕ್ ಟಿಕ್ ಬಾರಲ್ಲಿ ಒಂದು ಗಲಾಟೆ ಆಗುತ್ತೆ. ಅದಾದಮೇಲೆ ಇನ್ನೊಂದು ಗಲಾಟೆ ಏನಾಗುತ್ತೆ, ಇವನು ಭಾಳ ಕ್ಲೋಸ್ ಫ್ರೆಂಡು ಯಾರು ಈ ಕರಿಯ ಇದ್ದಾನಲ್ಲ, ಅವ್ರ ತಂದೆ ಭಾಳ ಅತ್ಯಂತ ಸ್ನೇಹಿತನ ಫ್ರೆಂಡು ಒಬ್ಬ, ಅವ್ರ ತಂದೆ ಸತ್ತೋಗ್ಬಿಡ್ತಾನೆ.
ಕರಿಯಂದು ಫ್ರೆಂಡ್ದು ತಂದೆ.
ತಂದೆ ಸತ್ತೋಗ್ಬಿಡ್ತಾನೆ.
ಹಾಂ,
ಅವನು ಏನಾದರೂ ಆಗಲಿ ಸ್ಮಶಾನಕ್ಕೆ ಬಂದೇ ಬರ್ತಾರೆ ಇವರೆಲ್ಲ ಅಂತ ಅಂದ್ಬಿಟ್ಟು ಅವ್ರಿಗೆ JK and ಟೀಮಿಗೆ ಗೊತ್ತಿರ್ತದೆ.
ಓಕೆ ಓಕೆ. JKN ಟೀಮಿಗೆ ಇವರು ಹೆಂಗೋ ಈಗ ಅಂದರೆ ಇವರು ಯಾರು ಹೇಳಿ, shriramapura kitty ಅವ್ರು ಬರ್ತಾರೆ ಅಂತೇಳಿ.
ಹೌದು, ಫುಲ್ ಟೀಮು ಪೂರ್ತಿ ಅಲ್ಲಿ ಬಂದೇ ಬರ್ತಾರೆ. ಕರೀನ್ ಟೀಮ್, ಕರೀಮ್ JK ಬರ್ತಾನೆ ಅಂತ, ಇವ್ರು ಅಲ್ಲೇನೆ ತಾನೆ.
ಇವು JKN friend sir ಇವನು ಕರಿಯ,
ಇಲ್ಲ, ಇವನು ಕರಿಯಾ ಶಿವ ಮತ್ತು ಇವರಿಬ್ರು ಶ್ರೀರಾಮ್ಪುರ ಫ್ರೆಂಡು, ಅವ್ರ ಸಂಬಂಧ, ಅವನು ರಿಲೇಷನ್ ಫ್ರೆಂಡ್, ಅವ್ರ ಅಪ್ಪ ತೀರೋಕೊಂಡ್ಬಿಟ್ಟಿರ್ತಾನಲ್ಲ, ಇವರೆಲ್ಲ ಬಂದೇ ಬರ್ತಾರೆ ಅಂತ ಅವ್ರಿಗೆಲ್ಲ ಗೊತ್ತಾಗ್ತದೆ.
shriramapura kitty. ಹಾಂ, ಅದೇ. ಯಾರಿಗೆ? ಇವ್ರಿಗೆ JKಗೆ ಮತ್ತು ಬಲರಾಮ್ಗೆ.
ಫುಲ್ ಟೀಮ್ಗೆ ಇವರು ಒಂದು 20 ಜನ ಎಲ್ಲ ರೆಡಿ ಆಗ್ಬಿಟ್ಟು ಸ್ಮಶಾನಕ್ಕೆ ಹೋಗೋಣ ಬನ್ನಿ, ನಮ್ಮನ್ನ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಆ ಗ್ಯಾರಂಟಿ ಎಲ್ಲ ಬಂದೇ ಬರ್ತಾರೆ, ಹೋಗೋಣ ಬನ್ನಿ ಅದೇನಾರಾಗಲಿ ಅಂತೇಳಿ ಆ ಮಟ್ಟಕ್ಕೆ ಇವ್ರಿಗೆ ಇದಾಗ್ಬಿಡ್ತದೆ. ವಿಚಾರನ ಜಯರಾಜ್ಗೂ ತಿಳಿಸ್ತಾರೆ, ಹಿಂಗೆ ಹಿಂಗಿದೆ, ಅಲ್ಲಿಗೆ ಬರ್ತಾನೆ ಇವತ್ತು ಹಾಕ್ಬಿಡ್ತೀವಿ ನಾವು, ಬಿಡೋದಿಲ್ಲ ನಾವು ಅಂದ್ಬಿಟ್ಟು ಅಂತ. ಅವನೇನು ಹಾಕಿ ಅಂದರೆ ಹಾಕಿ ಹೇಳ್ತಾನೆ ಅವನು. ಆಮೇಲೆ ಇವ್ರು ಬರ್ತಾರೆ. ಇವ್ರು ಬಂದಾಗ ಎಲ್ಲ JK Balarama, JK Balaram ಇವರೆಲ್ಲ ಫುಲ್ ಟೀಮ್ ಬರ್ತಾರೆ, ಹೊಡಿಗೆ ಬರ್ತಾರೆ.
ಯಾರ್ಯಾರು ಬರ್ತಾರೆ? JK ಇವು ಸಾರಿ shriramapura kitty ಇವರೆಲ್ಲ ಬರ್ತಾರೆ. ಹಾಂ, ಇವ್ರು ಹೊಡೆಯಕ್ಕೆ ಬರ್ತಾರೆ. ಹಾಂ, ಆಯ್ತು.
ಇವ್ರು ಅಷ್ಟೊತ್ತಿಗಾಗಲೇ ಸ್ಮಶಾನಕ್ಕೆ ಹೋಗಿರ್ತಾರೆ, ಬಾಡಿ ತಗೊಂಡು ಸ್ಮಶಾನದಲ್ಲಿ ಊನದಕ್ಕೆ ಗುಂಡಿ ಎಲ್ಲ ಹೊಡೆದು ಎಲ್ಲ ಮಾಡಿಕೊಂಡು ಎಲ್ಲ ಅವ್ರ ಟೀಮೆಲ್ಲ ಫುಲ್ ಇರ್ತಾರೆ. ಸರಿ, ಏನಾಗಿರುತ್ತೆ ಇವರೆಲ್ಲ ಅವನು ಗೊತ್ತು ಕಿಟ್ಟಿಗೆ ಈ ಹಿಂಗೆ ಹೋಗಿರೋದು ವಿಚಾರ ಗೊತ್ತೇ ಗೊತ್ತಾಗ್ತದೆ ಅಂತ ಅವ್ನು ಮೊದಲೇ ಅಲರ್ಟ್ ಇರ್ತಾನೆ ಅವನು. ಅವನೇನು ಭಾಳ ಪಟಿಂಗ ಅವನು. ಆವಾಗ ಇವರೆಲ್ಲ ಸುಮಾರು ಜನ ಹುಡುಗರುಗಳೆಲ್ಲ ವಾಚ್ ಮಾಡ್ಕೊಂಡಿರ್ತಾರೆ ಪೂರ್ತಿ ಈ ಗ್ಯಾಂಗ್ಗಳೆಲ್ಲ. ಈಗ ಇವ್ರಿಗೇನು ಅನ್ನಿಸ್ತದೆ, ಬಂದಿದ್ದೀವಲ್ಲ, ಬಂದು ಬರ್ಬೇಕಾದಾಗ ಏನಾಗ್ತದೆ, ಗುಂಡಿ ಅಲ್ಲೆಲ್ಲ ಇರ್ತಾವಲ್ಲ ಹಿಂಗೆ, ಮಣ್ಣೆಲ್ಲ ಮುಚ್ಚಿರೋದು ಅರ್ಧಂಬರ್ಧ ಹಿಂಗೆಲ್ಲ. ಇವಾಗ ಇವನು ಬಲರಾಮ ಬರ್ತಾನೆ, ಬಂದಾಗ ಹಿಂಗೆ ಮಣ್ಣಿರ್ತದಲ್ಲ, ಒಂದು ಲಾಂಗ್ ಕಾಣ, ಇದು ಒಂದು ಲಾಂಗ್ ಕಾಲಿಗೆ ಸಿಗ್ತದೆ ಲಾಂಗು.
ಹ್ಞೂ ಓಕೆ, ಮಣ್ಣಲ್ಲಿ ಮುಚ್ಚಿಟ್ಟಿರ್ತಾರೆ. ಹಾಂ.
ಮುಚ್ಚಾದ್ಮೇಲೆ ಹಿಂಗೆ ತಳ್ತಾನೆ ಲಾಂಗ್, ಅದು ಅದು ಮುಚ್ಚಿಟ್ಟಿರೋ ಲಾಂಗ್ ಅದು. ಎಲ್ಲ ನನ್ನ ಮಕ್ಕಳ ಎಷ್ಟು ಲಾಂಗ್ ತಂದಾಗಲೇ ರೆಡಿ ಮಾಡಿ ಇಟ್ಕೊಬಿಟ್ಟಿರ್ಬೇಕು, ಈಗಾಗಲೇ ನಾವು ಬರ್ತೀವಿ ಅಂದ್ಬಿಟ್ಟು ಅಂತ
ಹ್ಞೂ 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 ಓಕೆ. ಹ್ಞೂ
ಎಷ್ಟು ರೆಡಿ ಮಾಡಿರ್ಬೋದು ಇವರು. ಆವಾಗ ಜೆ ಕೆಗೆ ಹೇಳ್ತಾನೆ, ನೋಡು ಲಾಂಗ್ ಇಲ್ಲಿದೆ ಅಂತ. ಆ ಕಡೆ ಸೈಡ್ ಆ ಹುಡುಗ ಹಿಂಗೆ ತಳ್ತಾನೆ, ಅಲ್ಲೊಂದು ಲಾಂಗ್ ಇದೆ. ಓಹೋ, ಇವ್ರು ಅಂದರೆ ಏನೋ 100 ಲಾಂಗ್ ಇಟ್ಟಿರ್ಬೋದೇನೋ ಅವರೆಲ್ಲ, ಈಗ ನಮ್ಗೆ ಕಾಣಿಸ್ತಾ ಇರೋದೇ ಇಷ್ಟಿದ್ದಾವೆ ಅಂದರೆ ಎಷ್ಟು ಹುಡುಗರು ಬಂದಿರ್ಬೋದು ಇವರು, ನಾವು ಕೈ ಹಾಕಿದ್ರೆ ಏನಾಗ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅಲ್ಲಿ ಏನು ಮಾಡಲ್ಲ, ಎಲ್ಲ ಹಂಗೆ ನಿಂತಿರ್ತಾರೆ ಹಿಂಗೆ ಎಲ್ಲ ಅವರ ಕೈ ಹಾಕ್ಲಿ ಅಂತ. ಇವರು ಸ್ಮಶಾನದಲ್ಲಿ ಸುಮ್ಮನೆ ಕೈ ಹಾಕಲ್ಲ. ರೌಡಿಗಳದೊಂದು ಭಾಳ ಇದಿದೆ, ಸತ್ತಾಗ ಯಾರ್ದಾದ್ರೂ, ಆಮೇಲೆ ಯಾರಾದ್ರೂ ಸತ್ತೋಗಿ ಹೆಣ ಎತ್ಕೋಗ್ಬೇಕಾದಾಗ ಈ ಥರದ್ರಲ್ಲೆಲ್ಲ ಸಾಮಾನ್ಯವಾಗಿ ಗಲಾಟೆ ಮಾಡ್ಕೊಳ್ಳೋದು ಕಮ್ಮಿ. ಆಮೇಲೆ ಅವರ ಫ್ಯಾಮಿಲಿಯವ್ರಿಗೆ ಹೊಡೆಯುವಂಥದ್ದು, ಅವ್ರ ಫ್ಯಾಮಿಲಿಯವ್ರಿಗೆ ಎದುರಿಸುವಂಥದ್ದು, ಅವ್ರ ಫ್ಯಾಮಿಲಿಗಳ ಎದುರುಗಡೆ ಕೃತ್ಯ ಮಾಡ್ತಕ್ಕಂಥದ್ದು ಆಗ ಭಾಳ ಅದಿರಲಿಲ್ಲ, ಭಾಳ ಕಮ್ಮಿ ಇತ್ತು. ಈವನ್ ಅವ್ರ ತಾಯಿ ಬಂದರೂ ನಮಸ್ಕಾರ ಮಾಡಿಕೊಂಡು ಮರ್ಡರ್ ಮಾಡ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಹೊಟ್ಟೋಗಿರು ಅವರೇ. ಅಂದರೆ ಅಕ್ಕ ತಂಗಿದಿರು ಫ್ಯಾಮಿಲಿ ಅದಕ್ಕೆ ಒಂಚೂರು ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ಅವ್ರೇನು ಮಾಡ್ತಿರ್ಲಿಲ್ವಲ್ಲ, ಮಾಡೋದೆಲ್ಲ ಇವನ್ ತಾನೇ. ಆ ಕಾರಣಕ್ಕೆ ಅದನ್ನ ರೌಡಿಸಮೇ ಬೇರೆ ಮತ್ತು ಫ್ಯಾಮಿಲಿನೇ ಬೇರೆ ಇತ್ತು. ಬರ್ತಾ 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 ಏನಾಗೋಯ್ತು, ಮನೆಗಳೆಲ್ಲ ಕತ್ತರಿಸೋಕೆ ಶುರು ಮಾಡಿಬಿಟ್ರು ಲೇಟ್ರ್ ಕೋರ್ಸ್ ಒಳಗಡೆ. ಏನಾಯಿತು, ಹೋಗ್ತಾರೆ, ಹೋಗ್ಬಿಟ್ಟಾದ್ಮೇಲೆ ಎಲ್ಲ ನೋಡ್ತಾ ಇರ್ತಾನೆ. ಕಿಟ್ಟಿ ಸ್ವಲ್ಪ ಆ ಕಡೆ ಸೈಡ್ ನಿಂತ್ಕೊಂಡಿರ್ತಾನೆ, ಶಿವ ಕರಿಯ ಎಲ್ಲ ನಿಂತಿರ್ತಾರೆ, ಹುಡುಗರುಗಳೆಲ್ಲ ನಿಂತ್ಕೊಂಡಿರ್ತಾರೆ, ಅಲ್ಲೆಲ್ಲ ಕ್ರಿಯೆ ಎಲ್ಲ ಮಾಡ್ತಾ ಇರ್ತಾರೆ. ಆ ಕಡೆ ಬಾಡಿ ತಂದು ಅಲ್ಲಿ ಇರ್ತಾರೆ. ಬಂದು ಬಂದ ನೋಡ್ತಾ ಅಲ್ಲಿ ಹೋಗಿ ಏನೋ ಒಂಥರ ಅವಮಾನ ಆಗಿ ಬರಬಾರ್ದಲ್ಲ ಅವನು, ಇವ್ನು ನಿಂತ್ಕೊಂಡಿರ್ತಾನೆ. ಇವ್ನು ಬಲರಾಮ ಭಾಳ ಪಂಟ್ರಿ ಇವನು ಒಂಥರ ಭಾಳ ಸಿಕ್ಕಾಪಟ್ಟೆ ಧೈರ್ಯ ಅವನಿಗೆ. ಹೋಗ್ಬಿಟ್ಟು ಇವನು ಹೋದಂಗೆ ಅಲ್ಲಿ ಹೋಗಿ ತೆಗೆದು ಒಂದು ಹೂನಾರ ತೊಗೊಂಡು ಅವ್ರು ಅದಕ್ಕೆ ಹಾಕ್ಬಿಟ್ಟು ಕೈ ಮುಕ್ಕೊಂಡು ವಾಪಸ್ ಬಂದ್ಬಿಡ್ತಾನೆ. ಎಲ್ಲ ನೋಡ್ತಾ ಇರ್ತಾರೆ, ನಮ್ಮನ್ನು ಏನು ನನ್ನ ಮಗ ಸ್ಟಂಟ್ ಮಾಡ್ಬಿಟ್ಟು ನನ್ನ ಮಗ ಅವನು ಬರ್ತಾನೆ ಹಾಕ್ತಾನೆ ಅಂದರೆ ಹಾಕ್ಬಿಡ್ಬೋದಾಗಿತ್ತಲ್ಲ. ಅಂದರೆ ಅವ್ರು ಅಂದರೆ ಯಾವ ಮಟ್ಟಕ್ಕೆ ಅಲ್ಲಿ ಸಿಚುಯೇಷನ್ ಇರ್ತದೆ ಅಂತಂದರೆ ಕಾಯ್ತಾ ಇದ್ದವರು ಏನಾದ್ರು ಅದೊಂಥರ ಭಾಳ ಸಿಸ್ಟಮೆಟಿಕ್ ಆಗಿದೆ ಅವ್ರದ್ದು ಆ ಸ್ಮಶಾನದ್ದು. ಆಮೇಲೆ ಜೆ ಕೆಯನ್ನು ನೋಡಿಕೊಂಡು ಹೌದು ಇದು ಸರಿ ಅಲ್ಲ, ಇದು ನಾವು ಬಂದಿರೋ ಇದು ಅಂದ್ಬಿಟ್ಟು ನೋಡಿಕೊಂಡು ಅವ್ರೇನು ಭಯ ಬಿದ್ದರೋ ಲಾಂಗ್ಗಳು ನೋಡ್ಬಿಟ್ಟು ಅದು ಮಾಡಿದ್ದಾರೆ ಅದನ್ನ ಆ್ಯಕ್ಚುಲಿ ಹಿಂಗೆ ಬೇಕು ಅಂತಲೇ ಮಾಡ್ಸವನು ಅವನು ಯಾರು ಕಿಟ್ಟಿ ಮಾಡಿಸಿರೋದು ಇದು.
ಕಿಟ್ಟಿ. ಹ್ಞೂ ಹ್ಞೂ
ಬಂದಾಗಲೇ ಅವ್ರ ಕಾಲುಗಳಿಗೆ ನೋಡಿ ಅವ್ರಿಗಿಬ್ರಿಗೂ ಸಿಕ್ಬಿಟ್ಟಿದೆ ಎರಡು ಇದು. ಇಲ್ಲ ಏನಾರು ಯಾರು ನಡ್ಕೊಂಡು ಹೋಗ್ಬೇಕು ಆಚೆ ಬರೋ ಥರ ಮಾಡಿದಾನೋ, ಇವ್ರು ಬರ್ತಾರೆ, ಬಂದಾಗ ಅವ್ರು ಕಾಣಿಸ್ಬೇಕು ಲಾಂಗ್ಗಳು ಅಂತ ಅಂದ್ಬಿಟ್ಟು ಅಂತ, ಅಂದರೆ ಅಲರ್ಟ್ ಆಗಲಿ ಅವನು ಅಂತ ಬಂದ್ರೂ ಇದರಲ್ಲಿ ಹೋಗ್ಬಿಡ್ಬೇಕು ಅವ್ನು ನೋಡ್ಬಿಟ್ಟು. ಆಮೇಲೆ ಸರಿ ಅವನು ಹೋಗಿ ಕೈ ಮುಕ್ಕೊಂಡು ಹೊಟ್ಟೋಗ್ಬಿಡ್ತಾರೆ. ಅವತ್ತು ಏನೂ ಮಾಡಲ್ರು ಇಬ್ಬರು, ಬಲರಾಮನು ಮತ್ತು ಇಬ್ಬರೂ ಸ್ಮಶಾನದಿಂದ ಹೊರಟ್ಬಿಡ್ತಾರೆ.
ಕಿಟ್ಟಿನೂ ಇದು ಸಾರಿ ಯಾರು ಜೇಕೆನೂ ಕೈ ಮುಗಿ. ಹಾಂ ಹಾಂ ಹ್ಞೂ ಹ್ಞೂ
ಫುಲ್ ಟೀಮ್ ಬಂದಿರ್ತಾರೆ, ಎಲ್ಲ ರೈಟ್ ವಾಪಸ್ ಹೊಟ್ಟೋಗ್ತಾರೆ.
ಹ್ಞೂ ಹ್ಞೂ
ವಾಪಸ್ ಬಂದಾದಮೇಲೆ ಆ ಇದ್ರ ಹತ್ರ ಬರ್ತಾರೆ, ನಾವು ನವರಂಗ್ ಥಿಯೇಟ್ರ್ ಹತ್ರ ಬರ್ತಾರೆ. ಅಲ್ಲಿ ಬಂದು ಅಲ್ಲಿ ಒಂದು ಬಾರ್ ಒಳಗಡೆ ಅವನು ಬಲರಾಮ್ ಹೋಗ್ಬಿಟ್ಟು ಅವನು ಮುಂದೆ ಏನೋ ತಿಂತು ಎಂಥದ್ದು ಬಂದು ನಾವು ಹೆಂಗಾಗ್ಬಿಡ್ತೋ ಇದು ನನ್ನ ಮಗಂದು ಆಗದೆ ಹೊರ್ತಾಯಿಲ್ಲ, ಭೇಟಿ ಆಗದೆ ಹೊರ್ತಾಯಿಲ್ಲ, ಎಲ್ಲ ಸಿಗಾಕೊಂಡಿದ್ರು ಇವತ್ತು ನೋಡಿದ್ರೆ ಸಾವು ಸಾಯಿ ಇದು ಅವ್ರಿಗೇನು ಎಲ್ಲೋ ಒಂದು ಕಡೆ ನಿಂತಿರ್ತಾರೆ ಇವರು, ಒಂದು ಕಡೆ ಎಲ್ಲ ಅಂತ ಅವರು ಆಗಲೇ ಅಲರ್ಟ್ ಆಗಾರ ಅಂತ ಅವ್ರ ತಲೆನೂ ಕನಸು ಕಂಡಿರಲಿಲ್ಲ. ಅವರು ಗೊತ್ತಿಲ್ಲದಂಗೆ ಹೊಡೆದ್ಬಿಟ್ಟು ಬಂದ್ಬಿಡ್ಬೋದು ಅಂದ್ಕೊಂಡು ಇವ್ರು ಪ್ಲ್ಯಾನ್ ಮಾಡ್ಕೊಂಡವ್ರೆ. ಬಟ್ ಆಗಲೇ ಅವರೆಲ್ಲ ಶಸ್ತ್ರಸಜ್ಜಿತರಾಗಿ ಕಾಯ್ಕೊಂಡವ್ರು ಅವ್ರು ಬರೋದನ್ನ ಇವ್ರು welcome ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅಂತ ಅವ್ರಿಗೆ ಐಡಿಯಾನೇ ಇರಲಿಲ್ಲ. ಅದು ನೋಡೇ ಇವ್ರು ವಾಪಸ್ ಬಂದ್ಬಿಟ್ಟವ್ರೆ. ಆಮೇಲೆ ಅಲ್ಲಿ ಚೆನ್ನಾಗಿ ಕುಡಿದ್ಬಿಟ್ಟು ಎಲ್ಲ ಆಗಿ ತಲೆ ಕೆಟ್ಟೋಗ್ಬಿಡ್ತೀವಿ ಮುಂದೆ ಏನೇ ಮಾಡೋದು ಹೀಗೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದು ಆ ವಿಜಯನಗರ ಅಷ್ಟೊತ್ತಿಗಾಗಲೇ ಇವ್ರು ಏನು ಮಾಡಿದ್ದಾರೆ, ಅಲ್ಲಿ ಮೂಡ್ಲುಪಾಳ್ಯದಲ್ಲಿ ಒಂದು ಮನೆ ಮಾಡಿದರು ಈ JK ಇವನ್ನೆಲ್ಲ.
ಯಾರು ಸರ್? ಓಕೆ, ಬಲರಾಮ್.
ಅಷ್ಟೊತ್ತಿಗೆ ಈ ಬಲರಾಮನು ಇರಿಸ್ಕೊಂಡಿದ್ರು JK ಬಾ ಜೊತೆಯಲ್ಲಿ. ಸರಿ ಆಯಿತು ಹೋಗಿ ಹೊರಟವ್ರು ಇವರು. ಅಲ್ಲಿ ಹೊರಡ್ಬೇಕಾದಾಗ ಆಟೋ ರಿಕ್ಷಾಗೂ ಇವ್ರಿಗೂ ದೊಡ್ಡ ಕಿರಿಕಾಗ್ಬಿಟ್ಟಿದೆ ಅಲ್ಲಿ. ವಿಜಯನಗರ ಬಸ್ ಸ್ಟ್ಯಾಂಡಿಂದ ಡ್ರಾಪ್ ಕೊಡು ಅಲ್ಲಿಗೆ ಮೂಡ್ಲುಪಾಳ್ಯಕ್ಕೆ ಅಂತ ಕೇಳಿದ್ದಾರೆ. ಏನು ನಿಂಗೇನು ಡ್ರಾಪ್ ಕೊಡ ಇವಾಗ ನೀನು ಯಾವನು ಇಷ್ಟೊತ್ತು ಬರಲ್ಲ ನಾನು ಹಾಗೆ ಹೀಗೆ ಅಂತಿದ್ದಾರೆ.
ಹ್ಞೂ ಇದು ಲೇಟ್ ನೈಟ್ ಆಯಿತು ಇಲ್ಲ ರಾತ್ರಿ?
ಅಂದರೆ ಒಂದು 9:30 ಲೇಟಾಗಿ ಕುಡ್ಕೊಂಡು ಗಿಡ್ಕೊಂಡು ಹೋಗಿದ್ದಾರಲ್ಲ, ಆವಾಗ ಅಲ್ಲಿಗೆ ಡ್ರಾಪ್ ಕೊಡು ಅಂತ ಕೇಳಿದ್ದಾರೆ.
ಹಾಂ ಹ್ಞೂ
ಬಸ್ ಗಿಸ್ ಇರಲಿಲ್ಲ, ಮುಳ್ಳುಪಾಳ್ಯದಲ್ಲಿ ಮನೆ ಮಾಡಿದರು. ಅವಾಗ ನೀನು ಯಾವನ್ ಕೇಳಂಗೆ ಇವರಿಬ್ಬರು ಗಲಾಟೆ ಆಗ್ಬಿಟ್ಟಿದೆ, ಆಟೋ ಡ್ರೈವರ್ಗೂ ಬಲರಾಮನು.
ಆದರೆ ಆಟೋ ಡ್ರೈವರ್ಗೆ ಮತ್ತು ಇವರು. ಹ್ಞೂ ಹ್ಞೂ
ಆಮೇಲೆ ಏನಾಗೋಯ್ತು, ಎಲ್ಲ ಸುತ್ಕೊಬಿಟ್ರು. ನಮ್ಮ ಮಗನ ಏನು ದಾದಾಗಿರಿ ಮಾಡ್ತೀಯ ಅಂತೇಳಿ ಆಟೋ ರಿಕ್ಷಾದವ್ರೆ ಚೆನ್ನಾಗಿ ಇಕ್ಕುಕ್ ಶುರು ಮಾಡ್ಬಿಟ್ರೆ ಬಲರಾಮ್ ಓಡೋಗ್ಬಿಟ್ಟ.
ಓ, ಆಟೋ ಡ್ರೈವರೇ ಹೊಡೆದ.
ಹಾಂ, ಸೇರ್ಕೊಬಿಟ್ರು ಒಂದು 25-30 ಜನ.
ಓಕೆ ಓಕೆ.
ಅಷ್ಟೊತ್ತಿಗೆ ಇವ್ನು ನಿಂತಿದ್ದ ಅವ್ನು ಬಂದಲ್ಲ, ಇವ್ನು ಏನಾಗ್ತು ಬಂದಲ್ಲ ಏನಾಯ್ತು, ಏನು ಏ ಯಾಕೋ ನೀನು ಅವನ ಕಡೆನೋ ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಇವನಿಗೂ ಇಕ್ಕೋಕ್ ಶುರು. ಒಬ್ಬ ಇದ್ದವನು 20 ಜನ ಇರ್ತಾರೆ, ಏನು ಮಾಡ್ತಾರೆ, ಇವ್ನು ಲಾಂಗ್ ಹಿಂಗೆ ತೆಗೆದ್ರೆ ಆಮೇಲೆ ಕಡ್ದೇ ಬಿಡ್ತಾರೆ, ಅವ್ರು ಬಿಡೋದಿಲ್ಲ. ಇವನು ಓಡೋಗ್ಬಿಡ್ತಾನೆ,
ಯಾರು? ಬಲರಾಮ.
ಜೇಕಿನೂ ಓಡೋಗ್ಬಿಡ್ತಾನೆ.
ಹಾಂ
ಓಡೋಗ್ಬಿಟ್ಟಾದ್ಮೇಲೆ ಅಲ್ಲಿ ರೂಮ್ವರೆಗೂ ಓಡೋಗ್ತಾರೆ. ಓಡೋದು ಒಂದು ಅವಮಾನ ಅವ್ರಿಗೆ. ಅಮ್ಮ ಏನೋ ನನ್ನ ಮಗನ ಹಿಂಗಾಗೋಗ್ಬಿಡ್ತಲ್ಲ, ಏನು ಆಟೋ ರಿಕ್ಷಾದವ್ರಿಗೆ ಎದ್ರುಕೊಂಡ್ಬಂದ್ಬಿಟ್ವಲ್ಲ, ನೀನು ಬಂದ್ಬಿಟ್ಟಲ್ಲ ಎದ್ರುಕೊಂಡು ಯಾಕೋ, ಏನು ಮಾಡ್ತೀರ ಮಕ್ಕಳು, ಏನು ಹಂಗೆ ಒದಿಗೆ ಶುರು ಮಾಡ್ಬಿಟ್ರು ನನ್ನ ಮಕ್ಕಳು, ನಾನೇನು ಮಾಡೋದು, ಈಗ ಅಷ್ಟು ಜನಕ್ಕೆ ಕಾತ್ರಸುಖ ಆಗ್ತದೆ ಎಲ್ರಿಗೂ. ಹ್ಞೂ ಏ ಬೇಡ, ನಾವು ತಪ್ಪಿಸ್ಕೊಂಡು ಬಂದು ಸರಿ ಹೋಯ್ತು, ಸುಮ್ಮನೆ ಆಮೇಲೆ ಸುಮ್ಮನೆ ನಾಳೆ ದಿವಸ ಇಲ್ಲೊಂದು ಎರಡು ಹಣ ಬೀಳು, ಮತ್ತು ಅವನು ಪೊಲೀಸ್ನವರು ನಮ್ಮನ್ನು ಗುಂಡ ಈಗಲೇ ಜೀವ ತಿಂತಾ ಇದ್ದಾರೆ, ನಮ್ಮದು ಹೆಂಗೋ ಇಲ್ಲಿ ನೆಮ್ಮದಿಯಾಗಿ ಬಂದಿದ್ದೀವಿ, ಒಂದು ವಾರ ಆಗಿದೆ ಬಂದು ಇಲ್ಲಿ ಮುಳ್ಳುಪಾಳ್ಯದಲ್ಲಿ ಅಂತೇಳಿ ಅವರವರೇ ಸಮಾಧಾನ ಮಾಡ್ಕೊಂಡು ಇರ್ತಾರೆ.
ಹ್ಞೂ
ಇದ್ಬಿಟ್ಟು ಏನು ಮಾಡ್ತಾರೆ, ಒಂದು ಗಾಡಿ ಎಷ್ಟೊತ್ತಿಗಾಗಲೇ ಒಂದು ಗಾಡಿ ತಗೊಂಡಿರ್ತಾನೆ. ಗಾಡಿ ತಗೊಂಡು ಬೆಳಿಗ್ಗೆ ಒಂದು ಕಾರ್, ಅವನಿಗೊಬ್ಬ ಸುನೀಲನೋ ಅನಿಲ್ ಅನ್ನೋ ಒಬ್ಬ ಇರ್ತಾನೆ ಡ್ರೈವರು, ಅವನಿಗೆ ಗಾಡಿ ಓಡಿಸೋದಕ್ಕೆ.
ಜೆಕೆಗೆ.
ಅದು ತಗೊಂಡು ಜಯರಾಜ್ ಹತ್ರ ಹೋಗ್ಬೇಕಾಗಿರ್ತದೆ ಅಲ್ಲಿಗೆ. ಆ ವಿಜಯನಗರ ಮೇನ್ ರೋಡಿಂದ ಒಳಗಡೆಗೆ ಬಂದು ಆ PNT ಬರುತ್ತೆ ಕಾಲೋನಿಯ ಸಂದಿನಲ್ಲಿ ರೈಟ್ ಸೈಡ್ಗೆ ವೀರೇಶ್ ಥಿಯೇಟ್ರ್ ಬರ್ತದೆ. ಅದು ತಿರುಗಿಸ್ಕೋಬೇಕಾದಾಗ ಎದುರುಗಡೆಯಿಂದ ಇಟ್ಗೆ ಲಾರಿ ಬಂದ್ಬಿಟ್ಟಿದೆ. ಇವನು ಹಿಂದ್ಗಡೆಯಿಂದ ಹೊಡೆದ ತಕ್ಷಣ ಏನಾಗೋಗ್ಬಿಡ್ತು, ಬ್ರೇಕ್ ಹೊಡೆದ ತಕ್ಷಣವೇ ಹತ್ತಿಸ್ಬಿಡ್ತಾ ಇದ್ನಲ್ಲ, ಡಿಕ್ಕಿ ಆಗೋಗೋದು ಮುಖಾಮುಖಿ. ಬ್ರೇಕ್ ಹೊಡೆದ ತಕ್ಷಣವೇ ಎರಡು ಕಾಲುಗಳು ಸೀಟ್ ಕೆಳಗೆ ಹೋಗ್ಬಿಟ್ಟು ಆ ಇವೊಂದು ಬಲರಾಮ ಎರಡು ಮುರಿದೋಗ್ಬಿಡ್ತಾವೆ ಕಾಲು, ಅಂದರೆ ಫ್ರ್ಯಾಕ್ಚರ್ ಆಗಿಬಿಡ್ತವೆ, ಕಾಲೇ ಇಡೋಕ್ಕಾಗೋದಿಲ್ಲ.
ಅಯ್ಯೋ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇವನು ಬಿಗಿಯಾಗಿ ಟೈಟಾಗಿ ಕೂತಿದ್ನಲ್ಲ, ಅವ್ನಿಗೇನಾಗಲ್ಲ. ಅಷ್ಟೊತ್ತು ಕೇಳ್ತಾನೆ, ಎರಡು ಕಾಲು ನೆಲಕ್ಕಿಟ್ರೆ ಸೊಟ್ಟಂಪಟ್ಟ ಕಾಲು. ಆಮೇಲೆ ಏನು ಮಾಡೋದಲ್ಲ ಈಗ, ಪೊಲೀಸವ್ರು ಬೇರೆ ಏನು ಹುಡುಕ್ತಾವ್ರೆ ನನ್ನ ಮಗಂದು, ಆ ಟಿಕ್ ಟಿಕ್ ಬಾರ್ ಗಲಾಟೆ, ಆ ಸ್ಮಶಾನದಲ್ಲಿ ಹಿಂಗೆಲ್ಲ ಆಯ್ತಲ್ಲ ಅಂತ ಅಂದ್ಬಿಟ್ಟು ಅಂತೇಳಿ ಆಗಲೇ ಪೊಲೀಸವ್ರುಗಳು ಆಮೇಲೆ ಇಲ್ಲೆಲ್ಲ JK ಗಲಾಟೆ ಮಾಡಿದಂತೆ ಅಂತ ಈ ಊರೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು. ಯಾರು ಈ ಆಟೋ ರಿಕ್ಷಾದವರೆಲ್ಲ ಫುಲ್ ಆಟೋಗಳು ಒಂದು 100 ಆಟೋ ಹೋಗಿ ವಿಜಯನಗರಕ್ಕೆ ನಮ್ಗೆ ಅಟ್ಯಾಕ್ ಮಾಡಿ ಹೊಡಿಗೆ ಬಂದಿದ್ದ, ಅಟ್ಯಾಕ್ ಮಾಡೋಕೆ ಬಂದಿದ್ದೆ ಅವನೆಲ್ಲ ಅಂತ ಅಂದ್ಬಿಟ್ಟು ಅಂತ ಅವ್ರಿಗೆಲ್ಲ ಗೊತ್ತಾಗೋಯ್ತು.
ಓ ಹೌದಾ, ಅವಾಗ ಗೊತ್ತಾಗ್ಬಿಟ್ಟಿತ್ತು ಅವ್ರಿಗೆ ಇವರೇ ಅಂತೇಳಿ.
ಏಯ್ ನೀನು ನಮ್ಮನ್ನೇನು ನಾವು ಯಾರು ಗೊತ್ತಾ, JK ಹಾಗೆ ಹೇಗೆ ಅಂತ ಅಂತ ಅವ್ರು ಹೇಳೋರೆ, ಅದು ಕೇಳಿಸ್ಕೊಬಿಟ್ಟವ್ರು ಅವ್ರು. ಆಮೇಲೆ ಅಷ್ಟೊತ್ತಿಗಾಗಲೇ ಇದೆಲ್ಲ ಗೊತ್ತಾಗ್ಬಿಟ್ಟಿದೆ, ಇಲ್ಲೆಲ್ಲೋ ಅವನೇ ಅಂತ ಪೊಲೀಸರುಗಳು ಹುಚ್ಚುನಾಯಿ ಹುಡುಕ್ತಾ ಹುಡ್ಕೋಕೆ ಶುರುವಾಗ್ಬಿಟ್ಟವ್ರೆ. ಅವಾಗ ಏನು ಮಾಡ್ತಾನೆ, ಒಳ್ಳೆ ಕತೆ ಆಗೋಯ್ತಲ್ಲ ಇದು, ಏನಾಗೋಯ್ತು ಇದು ಅಂತೇಳಿ ಅಲ್ಲಿಂದ ಅವನ್ನ ಕಾರ್ನ ನೀನು ಎಲ್ಲರೂ ಆ ಕಡೆ ಎಲ್ಲರೂ ದೂರ ಎತ್ಕೊಂಡು ಹೋಗ್ಬಿಡು ಅಂತ ಕಾರ್ನ ಅಲ್ಲಿಂದ ಎತ್ಕೊಂಡು ಅವ್ನು ಕಳಿಸ್ಬಿಟ್ಟು ಇವ್ನು ಹೊತ್ಕೊಂಡು ತೊಗೊಂಡು ಬಂದು ನಮ್ಮ ಆದಿಚುಂಚನಗಿರಿ ಬರುತ್ತೆ ನೋಡಿ, ಅದ್ರಲ್ಲಿ ಸರ್ಸಮ್ಮ ಒಂದು ಆಸ್ಪತ್ರೆ ಅಂತ ಅವಾಗ ಒಂದು ರೆಸಿಡೆನ್ಷಿಯಲ್ ಮನೆ, ಆ ಒಂದು ಹಾಸ್ಪಿಟ್ಲು ಇರ್ತದೆ ಅದು.
ಹಾಂ. ಹ್ಞೂ ಹ್ಞೂ.
ಸರ್ಸಮ್ಮ ಮೆಮೋರಿಯಲ್ ಏನೋ ಒಂದು ಚಿಕ್ಕದೊಂದು ಹಾಸ್ಪಿಟ್ಲು, ಅಲ್ಲಿಗೆ ತಂದು ಅಲ್ಲಿ ಅಡ್ಮಿಟ್ ಮಾಡಿಕೊಂಡು ಬಲರಾಮನಿಗೆ ಹೆಚ್ಚು ಕಡಿಮೆ ಒಂದು 15-20 ದಿವಸ ಒಂದು ತಿಂಗಳು ಅಲ್ಲೇ ಅಡ್ಮಿಟ್ ಮಾಡಿ ಎಲ್ಲ ಮಾಡಿಸಿ ಸುಮಾರು ವಾಸಿ ಆದ ತಕ್ಷಣ ಎತ್ಕೊಂಡು ಕರ್ಕೊಂಡು ಹೋಗಿ, ಏನೂ ಗೊತ್ತಿಲ್ಲ ಪೊಲೀಸವ್ರಿಗೆ ಒಂಚೂರು.
ಬಲರಾಮನ್ನ.
ಅಲ್ಲಿ ಹೆಂಗೆ ಮಾಡಿದ್ನೋ ಏನೋ, ಮೆಡಿಕೋ ಲೀಗಲ್ ಕಳಿಸ್ಬೇಕಲ್ಲ, ಏನು ಕಾಲು ಮುರಿದದೆ ಅಂತ ಆಯ್ತಾ, ಏನಿಲ್ಲ, ಮನೆ ಹತ್ರ ಬಂದು ಮೆಟ್ಲ ಮೇಲಿಂದ ಜಾರ್ಬಿಟ್ಟು ಕೆಳಗಡೆ ಬಿದ್ದಾಗ ಎರಡು ಮುರಿದೋಗವೆ ಅಂತೇಳಿ ಒಂದೇನೋ ಮಾಡಿಸ್ಬಿಟ್ಟವ್ರು.
ಹೌದು.
ಇಲ್ಲಾಂದರೆ ಮೆಮೊ ಹೊಟ್ಟೋಗ್ಬಿಡ್ತದಲ್ಲ ಪೊಲೀಸವ್ರಿಗೆ. ಆವಾಗ ಹಂಗೆ ಮ್ಯಾನೇಜ್ ಮಾಡಿಕೊಂಡು ಏಟೆಲ್ಲ ಆಯಿತು. ಸುಮಾರು ಒಂದು 3 ತಿಂಗಳು ಅದರಿಂದ ವಾಸೆ ಮಾಡಿಕೊಂಡು ಇದೆಲ್ಲ ಮಾಡಿ ಆ ಇದರಲ್ಲೇ ಒಂದು ಇದರಲ್ಲಿ ಇದ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಇದು ಅವ್ರಿಗೆ ಅಲ್ಲಾಯ್ತಲ್ಲ ಇನ್ಸಿಡೆಂಟು, ಯಾವುದು ಬಾರ್ಗಳೆಲ್ಲ ಆದದ್ದು ಇದ್ರ ಹತ್ರ, ಅದು ಇವ್ರಿಗೆ ಇನ್ನೂ ತಡ್ಕೊಳಕ್ಕಾಗ್ತಾಯಿಲ್ಲ. ಆವಾಗ ಅವರೆಲ್ಲ ಹೇಳ್ಕೊಳಕ್ಕೆ ಶುರು ಹಚ್ಕೊಬಿಟ್ರು. ನಮ್ಮನ್ನು ನುಗ್ಗಿದ ತಕ್ಷಣ ಬಂದರು ನನ್ನ ಮಕ್ಕಳು, ನಮ್ಮನ್ನು ನಾವೇ ಅದಕ್ಕೆ ನೋಡು ಹಿಂಗೆ ಮಾಡಿ ಅದು ತಕ್ಷಣ ನನ್ನ ಮಕ್ಕಳು ಮಾಯ ಆಗ್ಬಿಟ್ರು. ಮೂರು ಏನಿಲ್ಲ, ನನ್ನ ಮಕ್ಕಳು ಊರೇ ಬಿಟ್ಬಿಟ್ಟು ಹೋಗ್ಬಿಟ್ಟವ್ರೆ. ಹಾಂ, ನಮ್ಮ ಇದನ್ನ ಪ್ರಚಾರ ಮಾಡೋಕ್ಕೆ ಶುರು ಮಾಡ್ಬಿಟ್ರು ಇವರೆಲ್ಲ ಫುಲ್ಲು. ಇವರೆಲ್ಲ ಪೂರ್ತಿ ಯಾರು ರಾಜೇಂದ್ರ ಬೆಕ್ಕಿನ ರಾಜೇಂದ್ರ, ಆಮೇಲೆ ಇವನು ಕಿಟ್ಟಿ, ಶಿವ, ಕರಿಯ ಎಲ್ಲ ಫುಲ್ ಅವನು ಇರ್ತಕ್ಕಂಥ ಗ್ಯಾಂಗ್ಗಳು. ಮೊದಲೇ ಸಿದ್ದು ನೋಡಿದ್ದು ಅವ ಇತ್ತಲ್ಲ, ಒಂದು ದೊಡ್ಡ ಒಂದು ಸಾಮ್ರಾಜ್ಯ ಸ್ಥಾಪನೆ ಮಾಡ್ಕೊಬಿಡ್ತಾನೆ ಆ ಗ್ಯಾಪಲ್ಲಿ ಒಂದು 3-4 ತಿಂಗಳೊಳಗಡೆ. ಯಾರು ಬಲರಾಮನ್ ಗೇಟ್ ಆಯ್ತಲ್ಲ, ಅಲ್ಲಿ ಎಲ್ಲೂ ಮೂವ್ಮೆಂಟ್ ಮಾಡೋಕ್ಕಾಗಲಿಲ್ಲ JK ಅವರೆಲ್ಲ ಇವರೆಲ್ಲ ಪೂರ್ತಿ. ಹಾಗೇನಾಗುತ್ತದೆ, ಪೂರ್ತಿ ವ್ಯಾಪಿಸ್ಕೊಬಿಡ್ತಾನೆ ಶ್ರೀರಾಮ್ಪುರದ ಕಿಟ್ಟಿ. ಅವನೇ ದೊಡ್ಡವನಾಗ್ಬಿಡ್ತಾನೆ ಆಟೋಮೆಟಿಕ್ಕಾಗಿ. ಅಂದರೆ ಇವನು ಅವನ್ನೇ ಬೆಳೆಸ್ಬಿಡ್ತಾರೆ ಇವರೆಲ್ಲ ಫುಲ್ ಟೀಮೆಲ್ಲ ಸೇರ್ಕೊಬಿಟ್ಟು. ಈ ಕಡೆ ಮೆಜೆಸ್ಟಿಕ್ಕಿಂದ ಹಿಡಿದು ಅಪ್ ಟು ಆ ಕಡೆ ಪ್ರಕಾಶ್ ನಗರ, ರಾಜಾಜಿನಗರ ಆ ಭಾಗದಲ್ಲಿ ಪೂರ್ತಿ ನಾರ್ತ್ ಭಾಗದಲ್ಲಿ ಇವನೇ ಮಾತೆತ್ತಿದ್ರೆ ಆ ಮಟ್ಟಕ್ಕೆ ತಗೊಂಬಂದು ನಿಲ್ಲಿಸ್ಬಿಡ್ತಾರೆ ಅವನನ್ನು.
ಯಾವ ಏರಿಯಾ ಸರ್ ಎಕ್ಸಾಕ್ಟ್?
ಆ ಪ್ರಕಾಶ್ ನಗರ ಅಂತ ರಾಜ್ಕುಮಾರ್ ಪ್ರಾರಂಭ ಆಗುತ್ತೆ, ರಸ್ತೆ ಪ್ರಾರಂಭ ಆಗುತ್ತೆ ನೋಡಿ, ಆ ರೈಟ್ ಸೈಡ್ ಭಾಗ ಫುಲ್ ಕಂಪ್ಲೀಟು ಪೂರ್ತಿ.
ಹಾಂ ಹಾಂ, ರಾಜ್ಕುಮಾರ್. ಹಾಂ ಹಾಂ ಹಾಂ, ಹೌದು ಹೌದು, ಆ ಕಡೆ.
ಆ ರೈಲ್ವೆ ಪಟ್ಟಿ ಬರುತ್ತೆ ನೋಡಿ ಆ ಕಡೆ ಇದೆ, ಅಲ್ಲಿವರೆಗೂ ಭಾಳ ದೊಡ್ಡ ಪ್ಯಾಚ್ ಅದು. ಕೋದಂಡರಾಂಪುರ, ವೈಲಿ ಕವರ್ ಅದೆಲ್ಲ ಬಂದ್ಬಿಡುತ್ತೆ.
Correct correct.
Mariyappanapalya, Devaiah park, Nagappa block ಪೂರ್ತಿ ಕಂಪ್ಲೀಟ್ ಗಾಯತ್ರಿ ನಗರ ಹಂಗೆ ಸೇರ್ಕೊಂಡಂಗೆ ಹಂಗೆ ಬಂದು ಮೇಲಕ್ಕೆ ಬಂದರೆ ನಾಗಪ್ಪ ಬ್ಲಾಕ್ ಅಡ್ಜಸೆಂಟು ಪ್ರಕಾಶ್ ನಗರಕ್ಕೆ ಬಂದು ಸೇರ್ಕೊತ್ತೆ.
ಹ್ಞೂ ಹ್ಞೂ
ಪ್ರಕಾಶ್ ನಗರ ರೋಡಿಂದ ಲೆಫ್ಟ್ ಸೈಡ್ಗೆ ಇರ್ತಕ್ಕಂಥದ್ದು. ಸೋಪ್ ಫ್ಯಾಕ್ಟ್ರಿಗೆ ಹೋಗ್ತೀವಿ ನೋಡಿ ಅದು. ಇನ್ನೇನು ಹತ್ತತ್ರ ಹೋಗ್ತಾ ಇರ್ಬೇಕಾದಾಗ ಇನ್ನೇನು ಹೋದಾಗ ಹಿಂದೆ ಅಂಡರ್ ಪಾಸ್ ಇದೆ ಇವಾಗ ಅಲ್ಲೆಲ್ಲ ನಮ್ಮ ಇದು ಯಾವುದು ಓರಿಯನ್ ಎಲ್ಲ ಬರುತ್ತೆ ನೋಡಿ, ಓರಿಯನ್ ಅದ್ರ ಇನ್ನು ಸ್ವಲ್ಪ ಹಿಂದಕ್ಕಾದಂಗೆ ಅಲ್ಲಿಂದ ಒಂದು ಸಿಗ್ನಲ್ ಬರುತ್ತಲ್ಲ ಆ ರೈಟ್ ಸೈಡ್ಗೆ ಪೂರ್ತಿ ಆ ಭಾಗ.
ಮೆಟ್ರೋ. ಹಾಂ, ಒರಯನ್ ಮಾಲ್. ಹ್ಞೂ, ಅದೇ ಅದೇ ಅದೇ. ಹ್ಞೂ
ಆಗೇನಾಗುತ್ತೆ, ಇವನು ಆಟೋಮೆಟಿಕ್ಕಾಗೆ ಅದೊಂದು ಜಾಸ್ತಿ ಆಗ್ಬಿಡುತ್ತೆ ಅವ ಇವಂದು. ಏನು ಅವ್ರು ಏನು ನಡೆಯಲ್ಲ, ಎಲ್ಲ ತಪ್ಪು ಹೊಡ್ಕೊಂಡು ನಾವು ಮಾಡಿದ ತಕ್ಷಣವೇ ಮೈ ಮೇಲೆ ಬಿದ್ದ ತಕ್ಷಣವೇ ಎಲ್ಲ ಖಾಲಿ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರು, ಇವ್ರ ಕತೆ ಇಷ್ಟೇ, ಇನ್ನು ಮುಗೀತು ಇವ್ರದ್ದು, ಇನ್ನೇನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಅನ್ನುವಂಥ ಒಂದು ಇದಕ್ಕೆ ಶ್ರೀರಾಮ್ಪುರದ ಕಿಟ್ಟಿ ಬಂದ್ಬಿಡ್ತಾನೆ.
ಹ್ಞೂ ಹ್ಞೂ
ಬಂದಾದ್ಮೇಲೆ ಏನಾಗುತ್ತೆ, ಈ ಒಂದು JKಗೆ ಬಲರಾಮನ್ನ ಒಂದು ಸ್ವಲ್ಪ ವಾಸೆ ಮಾಡಿಕೊಂಡು ಎಲ್ಲ ಮಾಡ್ಕೋಬೇಕು, ಎಲ್ಲ ಆಯಿತು ಅನ್ನೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಇವಂದು ಒಂದು ಟೀಮ್ನ ರೆಡಿ ಮಾಡ್ಕೊಳ್ತಾನೆ.
ಸೊ ಹೀಗೆ shriramapura kitty ಮತ್ತು JK team ಮಧ್ಯೆ ವೈರತ್ವ ಶುರುವಾಗಿ ಅಟ್ಯಾಕ್ಗಳಾಗಿ ಭಾಳ ಸಿನಿಮ್ಯಾಟಿಕ್ ಆಗಿರೋ ಇನ್ಸಿಡೆಂಟ್ಗಳೆಲ್ಲ ನಡೀತವೆ. ಈ ಮಧ್ಯದಲ್ಲಿ ಬಲರಾಮನ್ಗೊಂದು ಆಕ್ಸಿಡೆಂಟ್ ಆಗಿ ಇವರು ಗ್ಯಾಂಗ್ ಒಂದು ಸ್ವಲ್ಪ ನಿಷ್ಕ್ರಿಯ ಆಗುತ್ತೆ ಒಂದು 2-3 ತಿಂಗಳವರೆಗೆ. ಸೊ ಹೀಗಾಗಿ shriramapura kitty ಚಿಗಿದ್ಕೊಂಡ್ಬಿಡ್ತಾನೆ, ತನ್ನ ಏರಿಯಾದಲ್ಲಿ ತನ್ನದೇ ಒಂದು ಅಧಿಪತ್ಯವನ್ನು ಸ್ಥಾಪಿಸ್ತಾನೆ. ಬಟ್ ವೈರತ್ವ ಸಾಯಲ್ವಲ್ಲ. ಸೊ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇದನ್ನು ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Bengaluru underworld. Bengaluru underworld ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.